Hello everyone, welcome to my channel. Already ತಮ್ನೇಲಲ್ಲಿ ನೋಡಿದ್ದೀರಾ, ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ವಿಂಟರ್ ಸೀಸನಲ್ಲಿ ನಾವು ಆರೋಗ್ಯವಾಗಿರಲು, ಸುರಕ್ಷಿತವಾಗಿರಲು ಏನು ಮಾಡಬೇಕು ಮತ್ತು ಏನು ಮಾಡಬಾರ್ದು ಅಂತ ಒಂದು 8 ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ. ಇದನ್ನು ಫಾಲೋ ಮಾಡೋದ್ರಿಂದ ಚಳಿಗಾಲದಲ್ಲಿ ಬರೋ ಆರೋಗ್ಯ ಸಮಸ್ಯೆಗಳನ್ನ ಸ್ವಲ್ಪ ಮಟ್ಟಿಗೆ ತಡಿಬೋದು. ಈಗ ನಾವು ಏನೇನು ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ಆರೋಗ್ಯನ ಚೆನ್ನಾಗಿ ಇಟ್ಕೋಬೋದು ಈ ವಿಂಟರ್ ಸೀಸನಲ್ಲಿ ಅಂತ ನೋಡೋಣ. ಮೊದಲನೇದು ಬಿಸಿ ನೀರು ಕುಡಿಯೋದು. ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿಯೋದನ್ನು ರೂಢಿ ಮಾಡ್ಕೋಬೇಕು. ಇದರಿಂದ ನಿಮಗೆ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಗಂಟ್ಲಲ್ಲಿ, ಮೂಗಲ್ಲಿ ಏನಾದ್ರು ಇನ್ಫೆಕ್ಷನ್ ಇದ್ದರೆ ಸ್ವಲ್ಪ ಮಟ್ಟಿಗೆ ಆರಾಮ ಅಂತ ಅನಿಸುತ್ತೆ. ಇಲ್ಲಿ ಒಂದು ಸ್ಮಾಲ್ ಟಿಪ್ ಹೇಳ್ಕೊಡ್ತೀನಿ. ಬಿಸಿನೀರು ಕುಡಿಯೋ ಜಾಗದಲ್ಲೇ ಜೀರಿಗೆ ನೀರು ಕುಡಿಬೋದು, ತುಳಸಿ ನೀರು ಅಥವಾ ಶುಂಠಿ ಟೀ ಅಥವಾ ಇವನ್ ಹಾಟ್ ವಾಟರ್ಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಕುಡಿಯೋದು. ಇದೆಲ್ಲ ಮಾಡೋದ್ರಿಂದನೂ ಕೂಡ ಇಮ್ಯುನಿಟಿ ಇನ್ಕ್ರೀಸ್ ಆಗುತ್ತೆ, ಗಂಟ್ಲು ಇನ್ಫೆಕ್ಷನ್ಸ್ ಆಗೋದನ್ನು ಕಮ್ಮಿ ಮಾಡುತ್ತೆ. ಎರಡನೇ ಸ್ಟೆಪ್ಪು, ಬೆಳಗಿನ ಸೂರ್ಯನ ಕಿರಣಕ್ಕೆ ಮೈಯೊಡ್ಡೋದು. ಯಾಕೆಂದರೆ ಚಳಿಗಾಲದಲ್ಲಿ ವಿಟಮಿನ್ ಡಿ ಕಡಿಮೆ ಆಗೋ ಸಾಧ್ಯತೆ ತುಂಬಾ ಇರುತ್ತೆ. ಹಾಗಾಗಿ ಬೆಳಿಗ್ಗೆ 7ರಿಂದ 9 ಗಂಟೆವರೆಗೂ ಒಂದು 10ರಿಂದ 15 ನಿಮಿಷ ನಿಮ್ಮ ಬಾಡಿನ ಸೂರ್ಯನಿಗೆ ಎಕ್ಸ್ಪೋಸ್ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಇಮ್ಯುನಿಟಿ ಇನ್ಕ್ರೀಸ್ ಆಗುತ್ತೆ. ಹಾಗೆ ಜಾಯಿಂಟ್ಸ್ ಪೇನ್ ಎಲ್ಲ ಬರೋದು, ಸ್ಟಿಫ್ನೆಸ್ ಆಗೋದು, ಅಂದರೆ ಕೈಕಾಲೆಲ್ಲ ಹಿಡ್ಕೊಳೋದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಸೆರೋಟೋನಿನ್ ರಿಲೀಸ್ ಆಗೋದ್ರಿಂದ ಇವನ್ ಮನಸ್ಸು ಕೂಡ ತುಂಬ ಖುಷಿಯಾಗಿರುತ್ತೆ ಇಡೀ ದಿನ. ಮೂರನೇ ಸ್ಟೆಪ್ಪು, ಆರೋಗ್ಯಕರ ಆಹಾರ ಸೇವಿಸೋದು. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಹಣ್ಣುಗಳು, ತರಕಾರಿಗಳು ಮತ್ತು ದೇಹದ ಉಷ್ಣತೆ ನೀಡುವ ಆಹಾರಗಳನ್ನ ಸೇವಿಸಬೇಕು. ಮೇಯ್ನ್ಲಿ ಈ ಟೈಮಲ್ಲಿ ತಿಳಿ ಸಾರು, ರಸಂ ಅಥವಾ ಬಿಸಿ ಬಿಸಿ ಸೂಪ್ಗಳನ್ನ ಕುಡಿಬೋದು. ಬೆಲ್ಲ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಶುಂಠಿ, ಕಾಳುಮೆಣಸು, ಬೆಳ್ಳುಳ್ಳಿ ಇದನ್ನೆಲ್ಲ ಉಪಯೋಗಿಸೋದ್ರಿಂದ ನಿಮ್ಮ ದೇಹಕ್ಕೆ ಹೀಟ್ ಕೊಡುತ್ತೆ ಇದು. ನಾಲ್ಕನೇ ಸ್ಟೆಪ್ಪು, ಹೆಲ್ದಿ ಫ್ಯಾಟ್ಸ್ನ ಸೇರಿಸ್ಕೊಳೋದು. ಚಳಿಗಾಲದಲ್ಲಿ ಚರ್ಮ ತುಂಬ ಒಣಗ್ತಾ ಬರುತ್ತೆ. ಹಾಗಾಗಿ ಇಂಟರ್ನಲಿ ಮತ್ತು ಎಕ್ಸ್ಟರ್ನಲಿ ಎರಡೂ ಕೂಡ ನೋಡ್ಕೋಬೇಕಾಗತ್ತೆ. ಇಂಟರ್ನಲಿ ಹೆಲ್ತಿ ಫ್ಯಾಟ್ಸ್ ಆದಂಥ ತುಪ್ಪ, ಎಳ್ಳು, ಅಗಸೆ ಬೀಜ, ಬಾದಾಮಿ, ಕಡಲೆಕಾಯಿ ಇದರಲ್ಲಿ ಯಾವುದನ್ನು ಬೇಕಾದ್ರೂ ಉಪಯೋಗಿಸ್ಕೋಬೋದು. ಪ್ರತಿದಿನ ಉಪಯೋಗಿಸೋದ್ರಿಂದ ಇಂಟರ್ನಲಿ ನಿಮ್ಮ ಬಾಡಿ ಮಾಯಿಶ್ಚರ್ ಆಗುತ್ತೆ. ಎಕ್ಸ್ಟರ್ನಲಿ ಚರ್ಮ ಒಣಗಬಾರ್ದು ಅಂತ ಹೇಳಿಬಿಟ್ಟು ಮಾಯ್ಶ್ಚರೈಸರ್ಸ್ನ ಅಪ್ಲೈ ಮಾಡಬೇಕಾಗುತ್ತೆ. ಇವನ್ ಆಯಿಲ್ ಮಸಾಜ್ ಕೂಡ it's very good. ಹಾಗೆ ತುಟಿಗಳಿಗೆ ಲೈಟಾಗಿ ಲಿಪ್ ಬಾಮ್ನ ಡೈಲಿ ಅಪ್ಲೈ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಏನಂದರೆ ಬೆಚ್ಚಗಿನ ಬಟ್ಟೆಗಳನ್ನ ಹಾಕೋಬೇಕಾಗುತ್ತೆ. ದೇಹ ಬೆಚ್ಚಗೆ ಇಟ್ಕೊಳಲು ಸ್ವೆಟರ್, ಜಾಕೆಟ್, ಶಾಲ್ಸ್, ಸಾಕ್ಸ್ಗಳನ್ನ ಉಪಯೋಗಿಸ್ಬೇಕು. ಏಳನೇ ಸ್ಟೆಪ್ಪು, ನೀರು ಕುಡಿಯೋದನ್ನು ಮರಿಬಾರ್ದು. ಚಳಿಗಾಲದಲ್ಲಿ ಬಾಯಾರಿಕೆ ಆಗಲ್ಲ, ಆದರೂ ಕೂಡ ನೆನಪಿಸ್ಕೊಂಡು ನಾವು ಮಿನಿಮಮ್ 6 to 8 glass of ವಾಟರ್ನ daily ತೊಗೋಬೇಕಾಗತ್ತೆ. ಅದರಲ್ಲೂ ಸ್ಪೆಷಲಿ ಬಿಸಿನೀರು ಅಥವಾ ಹರ್ಬಲ್ ಟೀ ತೊಗೊಂಡ್ರೆ ತುಂಬ ಒಳ್ಳೆಯದು. ಇಂಪಾರ್ಟೆಂಟ್ ಪಾಯಿಂಟ್, ಎಕ್ಸಸೈಸ್ ಮಾಡೋದು.
ಸೂರ್ಯ ನಮಸ್ಕಾರ ಆಗ್ಬೋದು, ಅಥವಾ ಪ್ಲೇನ್ ವಾಕಿಂಗ್ 20ರಿಂದ 30 ನಿಮಿಷ ವಾಕಿಂಗ್ ಮಾಡೋದು, ಅಥವಾ ಲೈಟಾಗಿ Yoga ಮಾಡೋದು, ಇವೆಲ್ಲ ಮಾಡೋದ್ರಿಂದ ನಿಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಹಾಗೆ ಜಾಯಿಂಟ್ಸಲ್ಲಿ ಪೇಯ್ನ್ ಇದ್ದರೆ ಕಮ್ಮಿ ಆಗ್ತಾ ಬರುತ್ತೆ. ಈಗ ಚಳಿಗಾಲದಲ್ಲಿ ಏನು ಮಾಡಬಾರ್ದು ಅಂತ ನೋಡೋಣ. ಮೊದಲನೇದು, ತುಂಬ ಬಿಸಿ ನೀರಲ್ಲಿ ಸ್ನಾನ ಮಾಡಬಾರ್ದು. ಯಾಕೆಂದರೆ ಇದು ಚರ್ಮದ ನ್ಯಾಚುರಲ್ ಆಯಿಲ್ಸ್ನ ತೆಗೆದುಹಾಕುತ್ತೆ, ಚರ್ಮ ಒಣಗ್ದಂಗಾಗುತ್ತೆ. ಸೊ ಇಂಡೈರೆಕ್ಟ್ಲಿ ತುಂಬ ಕಡ್ತಗಳೆಲ್ಲ ಶುರುವಾಗುತ್ತೆ, ಸ್ಕಿನ್ ಡಿಸೀಸಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಇದಕ್ಕೆ ಸೊಲ್ಯೂಷನ್ ಏನಂದರೆ, ತುಂಬ ಬಿಸಿ ನೀರು ಸ್ನಾನ ಮಾಡಬಾರ್ದು, ಮೀಡಿಯಮ್ ಬಿಸಿ ನೀರನ್ನ ಉಪಯೋಗಿಸ್ಕೋಬೋದು. ಎರಡನೇದು, ನೇರವಾಗಿ ಚಳಿ ಗಾಳಿಗೆ ಹೋಗೋದು. ಅಂದರೆ ಮನೇಲಿ ಬೆಚ್ಚಗಿರ್ತೀರ, ಬೆಳಿಗ್ಗೆ ಎದ್ದ ತಕ್ಷಣ ಹೋಗ್ಬಿಟ್ಟು ವಾಕಿಂಗ್ ಹೋಗೋದು, ತಣ್ಣಗಿರೋ ಗಾಳಿಗೆ ಮೈ ಒಡ್ಡೋದು, ಇದು ಒಳ್ಳೆಯದಲ್ಲ. ಇದರಿಂದ ತುಂಬಾ ಶೀತ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ಹಾಗೆ ತುಂಬ ಹೊತ್ತು ಥಂಡಿ ಗಾಳಿಯಲ್ಲಿ ಹೊರಗಡೆನೇ ಇರೋದು, ಮೈ ಒಡ್ಡೋದು, ಇದು ಕೂಡ ಒಳ್ಳೆಯದಲ್ಲ. ನೆಕ್ಸ್ಟ್ ಏನು ಮಾಡಬಾರ್ದು ಅಂದರೆ, ಕೋಲ್ಡ್ ಐಟಮ್ಸ್ಗಳನ್ನ ತಿನ್ನೋದನ್ನು ಅವಾಯ್ಡ್ ಮಾಡಬೇಕು. ಅಂದರೆ ಫ್ರಿಡ್ಜಲ್ಲಿರುವಂಥದ್ದು ಕೋಲ್ಡ್ ಐಸ್ ಕ್ರೀಮ್ಗಳು ಅಥವಾ ಕೋಲ್ಡ್ ಫುಡ್ಸ್, ತಣ್ಣಗಿರುವಂಥ ಆಹಾರ ತಿನ್ನಬಾರ್ದು. ಇದನ್ನೆಲ್ಲ ಜಾಸ್ತಿ ತೊಗೊಳೋದ್ರಿಂದ ಗಂಟಲು ನೋವು ಸ್ಟಾರ್ಟ್ ಆಗುತ್ತೆ. ಈವನ್ ಟಾನ್ಸಿಲ್ಸ್ ಅಂತ ಕಾಯಿಲೆಗಳು ಕೂಡ ಈ ಟೈಮಲ್ಲಿ ಜಾಸ್ತಿಯಾಗಿ ಕಾಣುತ್ತೆ. ಚಳಿಗಾಲದಲ್ಲಿ ನಮ್ಮ ದೇಹ ಸ್ಟೋರ್ಡ್ ಎನರ್ಜಿನ ಬಳಸೋದ್ರಿಂದ ಉಪವಾಸ ಮಾಡಬಾರ್ದು. ಉಪವಾಸ ಮಾಡಿದಾಗ ನಿಮ್ಮ ಬಾಡಿಯಲ್ಲಿರೋ ಎನರ್ಜಿ ಖಾಲಿಯಾಗಿ ತಲೆ ಸುತ್ತು ಬಂದು ಬೀಳೋವಂಥ ಚಾನ್ಸಸ್ ಇರುತ್ತೆ. ಗ್ಲೂಕೋಸ್ ಲೆವೆಲೆಲ್ಲ ತುಂಬ ಕಮ್ಮಿ ಆಗುತ್ತೆ. ಚಳಿಗಾಲದಲ್ಲಿ ಬಾಯಿ ರುಚಿ ಜಾಸ್ತಿ ಇರುತ್ತೆ. ಹಾಗಾಗಿ ಖಾರ, ಮಸಾಲೆ ಐಟಮ್, ಎಣ್ಣೆ ಐಟಮ್ನ ತುಂಬ ತಿಂದರೆ ಹೊಟ್ಟೆ ಉರಿ ಬರೋ ಚಾನ್ಸಸ್ ಇರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಅಸಿಡಿಟಿ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಥರ ಐಟಮ್ಸ್ಗಳನ್ನ ಅವಾಯ್ಡ್ ಮಾಡಬೇಕು. ಚಳಿಗಾಲದಲ್ಲಿ ಬೆಚ್ಚಗೆ ಮಲಗಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ತುಂಬ ಹೊತ್ತು ಮಲಗೋದ್ರಿಂದ, ಡೇ ಸ್ಲೀಪ್ ಮಾಡೋದ್ರಿಂದ ರಕ್ತ ಸಂಚಾರ ತುಂಬ ಕಮ್ಮಿಯಾಗಿ ಜಾಯಿಂಟ್ಸ್ ಪೇಯ್ನು ಮತ್ತು ದೇಹದಲ್ಲಿ ಆಲಸ್ಯ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಂತ ರಾತ್ರಿಯೆಲ್ಲ ಎದ್ದಿರೋದು that is not good. Minimum 7 to 8 hours sleep ಮಾಡಲೇಬೇಕು. ಯಾಕಂದರೆ ನಮ್ಮ ಇಮ್ಯುನಿಟಿ ಇನ್ಕ್ರೀಸ್ ಆಗಬೇಕು, ಹಾಗೆ ಹಾರ್ಮೋನ್ ಬ್ಯಾಲೆನ್ಸಲ್ಲಿರಬೇಕು. ಇಂಪಾರ್ಟೆಂಟಾಗಿ ಫ್ಯಾನ್, AC ಇದಕ್ಕೆಲ್ಲ ಡೈರೆಕ್ಟಾಗಿ ಮುಖ ಒಡಬಾರ್ದು. ಸೈನೋಸೈಟಿಸ್ ಅಂತ ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗುತ್ತೆ. ಓವರಾಲ್ ಆಗಿ ಈ ವಿಡಿಯೋದ ಸಮ್ಮರಿ ಹೇಳಬೇಕು ಅಂದರೆ ತುಂಬ ಈಸಿ. ಬಿಸಿ ಆಹಾರಗಳು, ಬಿಸಿ ಪಾನೀಯಗಳನ್ನ ತಗೊಳ್ಳಿ, ಬೆಚ್ಚಗಿರೋ ಬಟ್ಟೆಗಳನ್ನ ಹಾಕ್ಕೋಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಒಳ್ಳೆ ಎಕ್ಸಸೈಸಸ್ ಮಾಡ್ಕೊತಾ ಇದ್ದರೆ ನಾವು ಕಾಯಿಲೆ ಬಿಡೋದನ್ನು ನಾವು ತಡಿಬೋದು. ನಮ್ಮ ಆರೋಗ್ಯ ನಮ್ಮ ಜೀವನ ಶೈಲಿಯಲ್ಲೇ ಇದೆ. ದಿನನಿತ್ಯ ಸಣ್ಣ ಬದಲಾವಣೆ ದೊಡ್ಡ ಪ್ರಯೋಜನವನ್ನು ಕೊಡುತ್ತದೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಚಳಿಗಾಲ ಬಂತು ಅಂದ ತಕ್ಷಣವೇ ಲೋಷನ್ಗಳು, ಮಾಯ್ಶ್ಚರೈಸರ್ಗಳನ್ನ, ಯಾವುದಾದ್ರು ಸಿಕ್ಕಿದೆಲ್ಲ ಮಾಯ್ಶ್ಚರೈಸರ್ಗಳನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸಿದ್ದಾರೆ ಅಂತ ತಕ್ಷಣ ತೊಗೊಂಬಂದು ಬಾಡಿಗೆ ಹಾಕೋಣಕ್ಕೆಲ್ಲ ಹೋಗಬೇಡಿ. ಈ ಟೈಮಲ್ಲಿ ಚರ್ಮದ ಕಾಯಿಲೆಗಳು ತುಂಬ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಕೆಮಿಕಲ್ ಪ್ರಾಡಕ್ಟ್ಸ್ನ ಅವಾಯ್ಡ್ ಮಾಡಿ. ನಂದು ಈ ಟಾಪಿಕ್ ನಿಮಗೆ ಇಷ್ಟ ಆಗಿದ್ದರೆ ಒಂದು Like, Share & Subscribe ಮಾಡಿ. Thank you.